ನಿಮಗೆ ತೃಪ್ತಿ ಇದೆಯಾ ಪ್ರಮುಖವಾಗಿ ಗ್ಯಾರಂಟಿ ಘೋಷಣೆ ಆದ ನಂತರ ಈ ಸರ್ಕಾರದ ಆರ್ಥಿಕ ವ್ಯವಸ್ಥೆಯನ್ನು ನೋಡಿದಾಗ?
ಖಂಡಿತವಾಗಲೂ ತೃಪ್ತಿ ಇಲ್ಲ.
ಹ್ಞೂ
ನೇರವಾಗಿ ಹೇಳಬೇಕು ಅಂತಂದರೆ ಎಲ್ಲ ರೀತಿಯಿಂದನೂ ಸರ್ಕಾರ ಕರ್ನಾಟಕದಲ್ಲಿ ನಡೀತಿರುವಂಥ ರೀತಿ, ನಮ್ಮ ನಾಯಕರು, ಅವರ ನಡವಳಿಕೆ, ಅವರ ವಿಚಾರಗಳು, ಇದೆಲ್ಲನೂ ಮೊದಲಿಂದನೇ ಹಳಿ ಹಿಡಿಲೇ ಇಲ್ಲ. ಹಳಿ ತಪ್ಪಿದೆ ಅಲ್ಲ, ಹಳಿನೇ ಹಿಡಿಲಿಲ್ಲ.
ಹ್ಞೂ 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 ಹ್ಞೂ
ಅದು ಹಳಿ ಹಿಡಿದಿದ್ದಿದ್ರಾದ್ರೂ ಇಲ್ಲಿವರೆಗೂ ಹಳಿನಲ್ಲಿ ನಡೀತಾ ಇತ್ತಪ್ಪ, ಆಮೇಲೆ ಹಳಿ ತಪ್ಪಿತು ಅಂತ ಹೇಳ್ಬೋದು.
ಹೌದು ಹೌದು
ಈ ಟ್ರೈನು ಹಳಿನೇ, ಸರ್ಕಾರದಂಥ ಟ್ರೈನು ಹಳಿನೇ ಹಿಡಿಲಿಲ್ಲ ಅನ್ನುವಂಥದ್ದೇ ನಮಗೆ ಅತ್ಯಂತ ಬೇಜಾರಿರುವಂಥ ಸಂಗತಿ. ಯಾತಕ್ಕೆ ಅಂತಂದರೆ ಇಡೀ ದೇಶದಲ್ಲಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಜ್ಯ ನಮ್ಮದು. ನಮ್ಮ ದೇಶದಲ್ಲಿ ಸಂಪನ್ಮೂಲಗಳಿರುವಂಥ ದೇಶ ನಮ್ಮದು. ಏನು ಸಂಪನ್ಮೂಲ ಇಲ್ಲಪ್ಪ ನಮ್ಮಲ್ಲಿ, ನಾವು ತುಂಬ ಕಷ್ಟಪಟ್ಟು ಬೇರೆ ಈ ಒಡಿಸ್ಸಾನೋ ಬಿಹಾರ್ ಥರನೋ ಅಥವಾ ರಾಜಸ್ಥಾನ ಥರನೋ ಮರುಭೂಮಿ, ನಮಗೆ ಇಲ್ಲಿ ಏನೂ ಸಿಗೋದಿಲ್ಲ ಅನ್ನುವಂಥ ರಾಜ್ಯ ಅಲ್ಲ. ತುಂಬ ಸಂಪನ್ಮೂಲಗಳು ಒಂದು ಮಟ್ಟಿಗೆ, ತುಂಬ ಅಂತ ಹೇಳದೇ ಇದ್ರೂ ಒಂದು ಮಟ್ಟಿಗೆ ನಾವು ಸಂಪನ್ಮೂಲವನ್ನು ಹೊಂದಿರುವಂಥ ವ್ಯಕ್ತಿಗಳು. ಇಲ್ಲಿ ಸರ್ಕಾರ ಮೊದಲನೇದಾಗಿ ಆ ಘೋಷಣೆಗಳನ್ನು ಘೋಷಿಸೇ ತಪ್ಪು ಮಾಡ್ತು. ಈ ಘೋಷಣೆ ಘೋಷಣೆಯನ್ನು ಮಾದರಿಯಾಗಿಟ್ಕೊಂಡು, ಈ ತಪ್ಪನ್ನು ಮಾದರಿ ಮಾದರಿಯಾಗಿಟ್ಕೊಂಡು ಸುಮಾರಷ್ಟು ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳುವೆ, ಕೇಂದ್ರದಲ್ಲಿರುವಂಥ ಬಿ ಜೆ ಪಿ ಆಗಿರ್ಬೋದು ಅಥವಾ ಆ ಪಕ್ಷಗಳ ಬೇರೆ ಆ ರಾಜ್ಯದ ಪ್ರಾದೇಶಿಕ ಪಕ್ಷಗಳಾಗಿರ್ಬೋದು, ಅವುಗಳು ಎಲ್ಲ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಆರ್ಥಿಕತೆಯನ್ನು ಹಳ್ಳ ಹಿಡಿಸಿದರೆ ಅನ್ನುವಂಥದ್ದು ನನ್ನ ಮೊದಲಿಂದನೂ ವಾದ, ಈಗಲೂ ಅದೇ ವಾದ.
ಅಂದರೆ ಪ್ಲಾನ್ ಇಲ್ಲದೆ ಮಾಡಿರೋದಾ ಹೀಗೆ?
Hundred percent. ಈಗ ನೋಡಿ, ಇದು ಮೊದಲು ಈ ಲಂಚ ಗಿಂಚ ಎಲ್ಲ ಏನು ಒಂದು ಓಟಿಗೆ ಎರಡು ಸಾವಿರ ಕೊಡ್ತೀನಿ, ಒಂದು ಐನೂರು ಕೊಡ್ತೀನಿ, ಸಾವಿರ ಕೊಡ್ತೀನಿ, ಹೀಗೆ ಎಳ್ ಬೆಳ್ಕೊಂಡು ಅನ್ಅಫಿಷಿಯಲ್ಲಾಗಿ ನಡೀತಾ ಇತ್ತು. ಈ ಗ್ಯಾರಂಟಿ ಸ್ಕೀಮ್ ಅನ್ನೋದು ಅಫಿಷಿಯಲ್ಲಾಗಿ ಕೊಡೋವಂಥ ಲಂಚ. ಮೊದಲು ತಮ್ಮ ಕೈಗಳಿಂದ ಕೊಡೋರು, ಸರ್ಕಾರದಿಂದ ನಂಬರ್ ಟೂ ಆಗಿ ಅದನ್ನು ತಗೊಳ್ಳೋರು ಸರ್ಕಾರದವರು. ಆದರೆ ಇವಾಗ ಡೈರೆಕ್ಟ್ ಸಕ್ಕ ಸರ್ಕಾರದ ಬೊಕ್ಕಸದಿಂದನೇ ಲಂಚವನ್ನು ನೇರ ನೇರವಾಗಿ ಮತದಾರರಿಗೆ ಕೊಡೋವಂಥದ್ದು. ಈ ಥರ ಸುಮ್ಮನೆ ದುಡ್ಡುಗಳನ್ನು ಕೊಡ್ತಾಯಿದ್ರೆ ಕೂತು ಉಂಡೋನ್ ಕೂಟು ಕೂತು ಉಣ್ಣೋನಿಗೆ ಕೊಪ್ಪರಿಗೆ ಹಣನೂ ಕಮ್ಮಿ ಅಲ್ವಾ?
ಹ್ಞೂ
ಆ ಥರ ಆರ್ಥಿಕತೆಯಲ್ಲಿ ಎಷ್ಟೇ ದೊಡ್ಡ ಎಷ್ಟೇ ದುಡ್ಡಿದ್ರೂ ಅದು ಹಳ್ಳ ಹಿಡಿಯುತ್ತೆ.
ಹ್ಞೂ.